ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 7, 2025ರಂದು mysuru ಮಾಲ್ನಲ್ಲಿ ರಾಯಲ್ ಓಕ್ ಫರ್ನಿಚರ್ನ ಹೊಸ ಮಳಿಗೆ ಉದ್ಘಾಟಿಸಲಾಯಿತು. ಇದು KARNATAKAದಲ್ಲಿ ರಾಯಲ್ ಓಕ್ನ 62ನೇ ಮಳಿಗೆ ಮತ್ತು ಮೈಸೂರಿನ ಮೂರನೇ ಮಳಿಗೆ. ರಾಯಲ್ ಓಕ್ ಮತ್ತು ದೇವದಾನ್ ಫೌಂಡೇಶನ್ ಸಹಯೋಗದಲ್ಲಿ ಈ ಸಂದರ್ಭದಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಉಡುಗೊರೆ ನೀಡಲಾಯಿತು. ಈ ಉದ್ಘಾಟನಾ ಸಂದರ್ಭದಲ್ಲಿ ರಾಯಲ್ ಓಕ್ ಇನ್ಕಾರ್ಪೊರೇಷನ್ ಪ್ರೈವೇಟ್ ಲಿಮಿಟೆಡ್ನ ಅಧ್ಯಕ್ಷ ಶ್ರೀ ವಿಜಯ್ ಸುಬ್ರಹ್ಮಣ್ಯಂ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಮದನ್ ಸುಬ್ರಹ್ಮಣ್ಯನ್ ಅವರು ಉಪಸ್ಥಿತರಿದ್ದರು.
ನಮಸ್ಕಾರ mysuru. ನನ್ನ ಹೆಸರು ಮದನ್ ಸುಬ್ರಹ್ಮಣ್ಯಂ, ರಾಯಲ್ ಓಕ್ ಮ್ಯಾನೇಜಿಂಗ್ ಡೈರೆಕ್ಟರ್. ನಾವು Royal Oak, India's number one furniture brand, biggest furniture brand. Now we have opened in Mysuru. This is our third store. In Karnataka, this is our 61st store, and all over across India we have opened more than 200 stores. We have live. Royal Oak Furniture is an international furniture brand. In this brand, you will get all international furniture collections. Inside one store, you will get, there are four more different different country collection stores. You can able to see our furniture collections. All furniture collections are affordable price. From dining table 12,500 to up to 2 lakh dining table, beds starting from 10,000 to up to 1,25,000 beds, like that all kind of variety furniture available in Royal Oak. Home decor, office and outdoor, all kind of varieties available in Royal Oak. Please do visit Royal Oak, nearest furniture showroom, any furniture showroom you can visit, and all kind of offers is available for finance option, zero finance and bank offers, all the finance offers are available here. Please do visit our Royal Oak showroom. Select your dream furniture for your dream home. I am 100% sure you will get a very good experience. Thank you very much.
This is Sandeep K. Dogra from Mall of Mysore. I am Vice President for Mall of Mysore. And it is our pleasure that we have Royal Oak, such a premium brand, such a popular brand from the furniture background. And we wish all the great success, and we are always there to give our 100% support for the great success.
Thank you.
Thank you.
Thank you.
ನಮಸ್ಕಾರ mysuru.
ನಾವು ದಸರಾ ಊರನ್ನ ಇದರಲ್ಲಿ ಬಂದು ನಾವು ಮೂರನೇ ಅಂಗಡಿ ಓಪನ್ ಮಾಡಿದ್ದೀವಿ. ಅದಕ್ಕಿಂತ ಜಾಸ್ತಿಯಾಗಿ ಇದು ನನ್ನ ಹುಟ್ಟಿದ ಊರು. ನಮ್ಮ ಚೇರ್ಮನ್ ಅವರು, ನಮ್ಮ MD ಅವರೆಲ್ಲ ಸ್ಟಾರ್ಟ್ ಮಾಡಿದ್ದು ರಾಯಲ್ ಓಕ್ದು ಒಂದು ಚಿಕ್ಕ ಇದು ಹಾಕಿದ್ದು, ಸೀಡ್ ಹಾಕಿದ್ದು, ಬಿತ್ತನೆ ಮಾಡಿದ್ದು ಊರಿದು. So we very close to heart, ಅಂದ್ರೆ ಅಷ್ಟು ಹತ್ರದಲ್ಲಿದ್ದೀವಿ. ಅದಲ್ಲದೆ ಇವತ್ತು ನಾವು ನಮ್ಮ ಸ್ಪೆಷಲ್ ಕಿಡ್ಸ್ ಅನ್ನು ತಂದ್ಬಿಟ್ಟು ಅವರಿಗೆ ಅವರ ಅನುಭವವನ್ನು ತಕೊಂಡು ಅವರಿಗೂ ಹೇಗೆ ಒಂದು ಫರ್ನಿಚರ್ ಮುಖ್ಯ ಅನ್ನೋದನ್ನ ನಾವು ತೋರಿಸಿ, ಈ ಊರಲ್ಲಿ ಬಂದ್ಬಿಟ್ಟು ನಾವು ಇಂಪಾರ್ಟೆಂಟ್ ಆಗಿ ನಾವು ಮಾಡೋದಂದ್ರೆ ಎಲ್ಲ ಹೊರಗಡೆ ದೇಶಗಳದೆಲ್ಲ, ಇಟಲಿ ಆಗ್ಲಿ, ಅಮೇರಿಕನ್ ಆಗ್ಲಿ, ಮಲೇಷಿಯನ್ ಆಗ್ಲಿ, ಅಲ್ಲಿ ನಮ್ಮ ಇಂಡಿಯನ್ದೇ ಆದ ನಮ್ಮ ವುಡನ್ ಫರ್ನಿಚರ್ ಆಗ್ಲಿ, ಅದನ್ನ ತಂದ್ಬಿಟ್ಟು ನಮ್ಮ ಈ ಸ್ಟೋರಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ನಮ್ಮ ಹತ್ರ ಬೆಡ್ರೂಮ್ ಇಂದ ಹಿಡಿದು ಡೈನಿಂಗ್ ರೂಮ್ ಹಿಡಿದು ಲಿವಿಂಗ್ ರೂಮ್ ಹಿಡಿದು ಆಫೀಸ್ ಫರ್ನಿಚರ್, ಔಟ್ಡೋರ್, ಅದಕ್ಕಿಂತ ಮೇಲಾಗಿ ಗಿಫ್ಟಿಂಗ್ ಐಟಮ್ಸಿಗೆ ನೀವು ಎಲ್ಲೂ ಹೋಗಬಾರ್ದು, ಇದೇ ಸ್ಟೋರಿಗೆ ಬನ್ನಿ ರಾಯಲ್ ಓಕಿಗೆ. 399 ರೂಪಾಯಿಂದ ಸ್ಟಾರ್ಟ್ ಮಾಡ್ತೀವಿ. ನಿಮಗೆ ಇಷ್ಟವಾದಂಥ ಪ್ರಾಡಕ್ಟ್ಸ್ಗಳನ್ನೆಲ್ಲ ತಂದಿಟ್ಟಿದ್ದೀವಿ. ನೀವು ದಯವಿಟ್ಟು ಎಲ್ಲರೂ ಬರಬೇಕು. ಇದುವರೆಗೆ ಹೇಗೆ ಸಹಕರಿಸಿದ್ದೀರಾ ಅದೇ ಥರ ಇನ್ನು ಮುಂದೆ ಸಹಕರಿಸಿ. ನಾವು ನಮ್ಮ ಎಕ್ಸ್ಪೀರಿಯನ್ಸ್ ನಾವೇನು ಬೇರೆ ಕಡೆ ಕೊಡ್ತಾ ಇದ್ದೀವಿ, ಮೆಟ್ರೋಪಾಲಿಟನ್ ಸಿಟೀಸ್ ಆಗಲಿ, ನಮ್ಮ ಇದರಿಂದ ನಾವು ಇದು ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಅದನ್ನು ಇಲ್ಲಿ ನಾವು ನಿಮಗೋಸ್ಕರ ತಂದಿದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಒಂದು ಸತಿ ಇದನ್ನು ಆನಂದಿಸಿ, ಆಮೇಲೆ ನೀವಾಗಿ ನೀವು ನಮ್ಮ ಪ್ರಾಡಕ್ಟ್ ಅನ್ನು ತಕೊಂಡು ನಿಮ್ಮ ಮನೆಗೆ ಹೋಗಿ ಅದನ್ನು ಅನುಭವಿಸ್ತೀರಾ. Please do come. Major ಆಗಿ ಮಾಲ್ಗಳಲ್ಲಿ ನಾವು ಇದಕ್ಕಿಂತ ಮುಂಚೆ ಓಪನ್ ಮಾಡಿಲ್ಲ. ಇದು ಫಸ್ಟ್ ಟೈಮ್ ನಾವು ಮಾಲಲ್ಲಿ ಓಪನ್ ಮಾಡ್ತಾ ಇರೋದು. ಅದು ನಾವು ಮೈಸೂರಲ್ಲೇ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಅಲ್ಲಿ ಬಂದಾಗ ನಾವು ಸರ್ ಹತ್ರ ಕೂತ್ಕೊಂಡು ತುಂಬಾ ಡಿಸ್ಕಷನ್ ಮಾಡಿ ನಾವು ಓಪನ್ ಮಾಡಿರೋದು. So this the first time experience. ಮಾಲಲ್ಲಿ ತುಂಬಾ ಜನರು ಬರ್ತಾರೆ, ಆದ್ರೆ ಒಂದೇ ಸತಿ ಮೆಟೀರಿಯಲ್ ತಗೊಂಡು ಹೋಗೋದಿಲ್ಲ. ಅದಕ್ಕೋಸ್ಕರ ಹೋಮ್ ಡೆಕೋರ್ ಇಂದ ಸ್ಟಾರ್ಟ್ ಮಾಡಿದ್ದೀವಿ. So we are going big.
Sir, ನೀವೇ ಮ್ಯಾನುಫ್ಯಾಕ್ಚರಾ ಇದು?
ಹೌದು ಸರ್, ನಮ್ಮದೇ 480 ಫ್ಯಾಕ್ಟ್ರೀಸ್ ಇದೆ ಗ್ಲೋಬಲ್ಲಿ. ಅಲ್ಲಿಂದ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟ್ ಅಲ್ಲಿ ಮಾಡಿ ತರಿಸ್ತೇವೆ. ನಾವು ಒಂದು ಪ್ರಾಡಕ್ಟ್ ಒಂದು ಫ್ಯಾಕ್ಟ್ರಿಲೇ ಮಾಡೋದು, ಇನ್ನೊಂದು ಬೇರೆ ಪ್ರಾಡಕ್ಟ್ ಅವ್ರಿಗೆ ಕೊಡೋದಿಲ್ಲ. ಸೊ ಅದರಿಂದ ನಮ್ಮ ಕ್ವಾಲಿಟಿ ಕನ್ಸಿಸ್ಟೆಂಟ್ ಆಗಿರುತ್ತೆ. ಸೊ ಅದು ಯಾವತ್ತೂ ಚೇಂಜ್ ಆಗೋದಿಲ್ಲ. ನಮಗೆ ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್. ಆದ್ರೆ ನಾವು ತರೋ ಅದು ಕ್ವಾಂಟಿಟಿಗಳಿಂದ ನಮ್ಮ ಪ್ರೈಸ್ಗಳು ಅಷ್ಟೇ ಕಡಿಮೆಯಲ್ಲಿ ಕೊಡ್ತಾ ಇದ್ದೀವಿ ಜನರಿಗೆ. 10 years warranty subject to products ಇದೆ. ಈಗ ನಿಮ್ ಹಿಂದೆನೆ ನೋಡ್ಬೋದು, 5 years warranty on mattress ಅಂತ ಹಾಕಿದ್ದೀವಿ. We are openly telling you, ನಾವು ಅಷ್ಟು ಗ್ಯಾರಂಟಿ ಇದೆ ನಮ್ಮ ಪ್ರಾಡಕ್ಟ್ಸ್ ಮೇಲೆ. ಸೊ 1 ಇಯರ್ ವಾರಂಟಿ ಇದೆ, ಅದಾದ್ಮೇಲೆ ಲೈಫ್ ಲಾಂಗ್ ಸರ್ವಿಸ್ ಕೊಡ್ತೀವಿ. So you don't have to worry, we are there for last 20 years and we gonna go more.
ಇನ್ನೂ ಒಂದು ಸ್ಟೋರ್ ಇರೋದು ನಮ್ದು.
T Narasipura.
ಹಾಲಲ್ಲಿ ಹತ್ರ. So both are totally different areas, totally different areas. Our concept is ki it should be reachable to each and everyone, because furniture is a place where you need bigger place. That is why we open in the ends of the city. This is an experience to the customer. So this is a third store which will drive more walk-ins to our stores. Here we are showcasing Royal Oak 1, plus we are able to showcase home decor. So from here, customers will also come to our stores because they want to look at bigger stores, they want to look at bigger collection. They will definitely ensure that they will come there.
ಆ ಶಾಪ್ಗಳಲ್ಲಿ ಎಷ್ಟಾಗ್ತದೆ?
ಚೆನ್ನಾಗ್ ಆಗ್ತಾ ಇದೆ ಸರ್, ತುಂಬಾ ಚೆನ್ನಾಗ್ ಆಗ್ತಾ ಇದೆ. ಅದಕ್ಕೆ ಮೂರನೇ ಸ್ಟೋರ್, ಇನ್ನೊಂದು ಸ್ಟೋರ್, ಮೂರನೇ ಸ್ಟೋರ್, ಇದು ಇನ್ನೂ ಒಂದು ಸ್ಟೋರ್ ಬೇಗ ಬರುತ್ತೆ ಸರ್.
ಯಾರನ್ನು EMI ಕೊಡೋದಿಲ್ಲ. ಹಿಸ್ಟ್ರಿನಲ್ಲಿ first time we are giving 36/4 ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದೀವಿ.
36 month EMI.
36 month EMI ಮಾಡ್ತಾ ಇದೀವಿ ಅಂದ್ರೆ ಆ ಪ್ರಾಡಕ್ಟ್ ಕ್ವಾಲಿಟಿ ಚೆನ್ನಾಗಿದ್ರೆ ಮಾತ್ರನೇ 36 month EMI ಕೊಡೋಕ್ಕಾಗುತ್ತೆ.
3 years. Yes.
ಪ್ರಾಡಕ್ಟ್ ಚೆನ್ನಾಗಿಲ್ಲ ಅಂದ್ರೆ 36 ಮಂತ್ EMI ಅಂದ್ರೆ ಅವ್ರು EMI pay ಮಾಡಲ್ಲ. ಸೊ ಅಷ್ಟು ಗ್ಯಾರಂಟಿ, ನಮ್ಮ ಪ್ರಾಡಕ್ಟ್ ಗ್ಯಾರಂಟಿ ಇದ್ದರೆ ಬಂದು ಈವನ್ ಫೈನಾನ್ಸ್ ಮಾಡೋದು ಅವ್ರು ನಮ್ಮ ಪ್ರಾಡಕ್ಟ್ ಮೇಲೆ ಅಷ್ಟೊಂದು ವಿಶ್ವಾಸ ಇದೆ. So very confident, 36 month EMI ಕೊಡ್ತಾ ಇದೀವಿ.
ನಮ್ಮ ಸ್ಟೇಟಲ್ಲಿ ಇನ್ನು ಬೇರೆ ಕಡೆ ಎಲ್ಲಿದೆ ಬ್ರಾಂಚಸ್, ಬೇರೆ ಡಿಸ್ಟಿಕ್?
ಅಕ್ರಾಸ್ ಇಂಡಿಯಾ ಎಲ್ಲ ಕಡೆ ಇದೆ.
ಯಾವ ಕಡೆ ಇಲ್ಲ ಅಂತ ಹೇಳಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.